ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಷಯ ಚಿಂತೆ. ಚಿಂತೆ ಅಂದರೆ ಏನು? ಚಿಂತೆ ಅಂದ್ರೆ ವಾಸ್ತವಿಕವನ್ನು ಒಪ್ಕೊಳ್ಳದೆ ಇರೋದು, ಈಗಾಗಿರುವ ಘಟನೆಗಳನ್ನು ಸ್ವೀಕಾರ ಮಾಡದೇ ಇರೋದು. ಆಗಿ ಹೋಗಿದೆ, ಅದನ್ನು ನೀವು ಒಪ್ಕೊಳ್ಳದೆ ಕುಂತಿರುವುದೇ ಚಿಂತೆಗೆ ಕಾರಣ. ಚಿಂತೆಯಲ್ಲೇ ಶುರುವಾಗುತ್ತೆ ಮನಸ್ಸಿನಲ್ಲಿ. ಮನಸ್ಸಿನಲ್ಲಿ ಎಲ್ಲಿ ಅಹಂಕಾರ ಮತ್ತು ಬುದ್ಧಿಗಳು ವಿಚಾರ ಮಾಡಿ ನಿನ್ನ ಜೊತೆ ಆಗಿರೋದು ಸರಿಯಲ್ಲ ಎಂದು ವಿರೋಧ ಮಾಡುತ್ತವೆ. ಜೀವಕ್ಕೆ ಹೇಳ್ತಾವೆ, ನಿನ್ನ ಜೊತೆ ಆದದ್ದು ಸರಿಯಿಲ್ಲ, ಸರಿಯಾಗಿಲ್ಲ ಅಂತ ಹೇಳಿದಾಗ ಜೀವ ಕೊರಗುತ್ತಾ ಹೋಗುತ್ತದೆ. ಈ ಜೀವ ಕೊರುವಾಗ ಏನು ದುಃಖ ಅನುಭವಿಸ್ತದಲ್ಲ, ಅದಕ್ಕೆ ಚಿಂತೆ ಅಂತಾರೆ. ಇದಕ್ಕೆ ಕಾರಣ ಬುದ್ಧಿ ಅಹಂಕಾರಗಳೇ. ಹುಚ್ಚನ ಮನೆಯಲ್ಲಿ ಯಾರು ತೀರ್ಕೊಂಡ್ರು, ಯಾರು ಮೃತ್ಯು ಹೋದರು, ಹುಚ್ಚನಿಗೆ ಏನು ವ್ಯತ್ಯಾಸ ಬಿಡೋಲ್ಲ. ಯಾಕಂದರೆ ಅವನಲ್ಲಿ ಬುದ್ಧಿನೂ ಇಲ್ಲ, ಅಹಂಕಾರನೂ ಇಲ್ಲ. ಒಬ್ಬ ಸಾಮಾನ್ಯ ಮನುಷ್ಯನ ಮನೆಯಲ್ಲಿ ಯಾರಾದರೂ ಒಬ್ಬರು ನಿಧನವಾದ್ರೆ ಅವನ ಬುದ್ಧಿ ಮತ್ತು ಅಹಂಕಾರ ಬಹಳ ದುಃಖಿತನಾಗ್ತಾನೆ, ಬಹಳ ಚಿಂತಿತನಾಗ್ತಾನೆ. ಯಾಕೆ? ಬುದ್ಧಿ ಮತ್ತು ಅಹಂಕಾರ. ಕೇವಲ ಬುದ್ಧಿ ಇದ್ದರೆ ನಡೆಯಲ್ಲ, ಅಹಂಕಾರವೂ ಇರ್ತದೆ. ಅಹಂಕಾರ ನನ್ನ ಜೊತೆ ಎಲ್ಲರಿಗೆ ಹಚ್ಚಿಕೊಳ್ಳೋದೇ ಅಹಂಕಾರ. ನಮ್ಮವರು ತಮ್ಮವರು, ಅವನು ಕೆಟ್ಟ ಇವನು ಒಳ್ಳೆಯವ, ಇದೆಲ್ಲರೂ ಅಂತಃಕರಣದಲ್ಲಿ ಅಹಂಕಾರ ಜೊತೆನೇ ಇರೋದು. ಅಹಂಕಾರ ಇಲ್ಲದೇ ಇದ್ದರೆ ಯಾರ ಮೇಲೆ ಸ್ವಾಭಿಮಾನ ಮಾಡೋಕ್ಕಾಗಲ್ಲ. ಇದನ್ನು ನೀವು ಹೇಗೆ ತೆಗೆದುಕೊಳ್ತೀರಿ ನಿಮ್ಮ ಮೇಲೆ ಬಿಟ್ಟಿದ್ದು. ನೀವೆಲ್ಲರನ್ನ ಪ್ರೀತಿಸ್ತಿದ್ದೀರಿ ಅಂದ್ರೆ ಅದು ಅಹಂಕಾರ ಮೂಲಕವೇ ಮಾಡ್ತಿರ್ತೀರಿ. ನಾನು ಅವರನ್ನು ಪ್ರೀತಿಸ್ತೇನೆ, ನಾನು ಅನ್ನೋದೇನು ಅಹಂ ವೃತ್ತಿ. ಅಹಂಕಾರ ಕೆಟ್ಟದಲ್ಲ. ಶಾಸ್ತ್ರಗಳಲ್ಲಿ ನಿಮಗೆ ಅದೇನೋ ತಿಳಿಸಿ ಹೇಳೋರು ತಪ್ಪಾಗಿ ಹೇಳ್ತಿದ್ದಾರೆ. ನೀವು ಅಹಂಕಾರ ಇಲ್ಲದೆ ಬದುಕಲು ಸಾಧ್ಯ ಇಲ್ಲ. ಕಣ್ಣು ತೆರೆದಾಗ ಅಹಂಕಾರ ಜಾಗೃತ ಆಗುತ್ತೆ, ಅವಾಗ ನೀವು ಇದ್ದೀರಿ ಅಂತೇಳಿ ನಿಮ್ಗೆ ಗೊತ್ತಾಗ್ತದೆ. ಅಹಂಕಾರ ಇಲ್ಲದೆ ನೀವು ನಿಮಗೆ ಎಚ್ಚರ ಆದದ್ದು ಗೊತ್ತಾಗಲ್ಲ, ನೀವು ಮಲಗಿದ್ದು ಗೊತ್ತಾಗಲ್ಲ. ಅನ್ಕಾನ್ಷಿಯಸ್ ಆಗಿರ್ತೀರಿ. ಅಹಂಕಾರವೇ ಕಾನ್ಷಿಯಸ್ಗೆ ಕಾರಣ ಆಗ್ತೈತಿ. ಇಲ್ಲೆಲ್ಲ ಈಗ ನಾನು ಕೂತಿರೋದು ಒಂದು ಕೋಣೆಯಲ್ಲಿ ಅಹಂಕಾರ ಒಂದು ಬಲ್ಬ್ ಇದೆ. ಕರೆಂಟ್ ಎಲ್ಲ ವೈರದಲ್ಲಿದೆ, ಅದು ಪ್ರತಿಬಿಂಬಿಸೋದು ಬಲ್ಪೇ ಅಂದ್ರೆ ಅಹಂಕಾರ. ಅಹಂಕಾರದಿಂದ ಬುದ್ಧಿ ಚಿತ್ತಗಳು ಇದಾಗ್ತವೆ, ಉದಯ ಆಗ್ತದೆ. ಅಹಂಕಾರದ ಎರಡು, ಒಂದು ಆತ್ಮದ ಅಹಂಕಾರ, ಒಂದು ಮನಸ್ಸಿನ ಅಹಂಕಾರ. ಮೂಲ ಅಹಂಕಾರವೇ ಬೇರೆ. ಅದಕ್ಕೆ ಅಹಂಕಾರ ಅನ್ನಬಾರ್ದು, ಆತ್ಮ ಅಂತಾರೆ. ನಾನು ಯಾರು ಅಂತ ಕೇಳಿದಾಗ ನಾನು ನಾನೇ ಆತ್ಮ. ಆತ್ಮ ಎರಡಿಲ್ಲ, ಶಿವನ ಆತ್ಮ, ಶ್ರೀಕೃಷ್ಣ ಆತ್ಮ, ನಿಮ್ಮ ಆತ್ಮ.
ಒಂದು ಸ್ವಲ್ಪನೂ ಭೇದವಿಲ್ಲ. ರಾವಣನ ಆತ್ಮ, ಕಂಸನ ಆತ್ಮ, ಇವೇನು ರಾಕ್ಷಸರ ಆತ್ಮ, ನಿಮ್ಮ ಆತ್ಮ, ಏನು ಭೇದ ಇಲ್ಲ. ರಾಮನಲ್ಲಿ ಇದ್ದಿದ್ದೇ ರಾವಣನಲ್ಲಿತ್ತು, ರಾವಣನಲ್ಲಿ ಇದ್ದಿದ್ದೇ ಕೃಷ್ಣನಲ್ಲಿ, ಕಂಸನಲ್ಲಿ, ದುರ್ಯೋಧನಲ್ಲಿ, ಎಲ್ಲರಲ್ಲಿತ್ತು. ಆತ್ಮಕ್ಕೆ ಭೇದ ಭಾವ ಇಲ್ಲ. ಆತ್ಮ ಸರ್ವವ್ಯಾಪಿ, ಅದು ಇಲ್ಲದ ಜಗತ್ತೇ ಇಲ್ಲ. ಆತ್ಮದಿಂದ ಜಗತ್ತು. ಆತ್ಮ ಇಲ್ಲಂದ್ರೆ ಶೂನ್ಯ, ಶೂನ್ಯನೂ ಇಲ್ಲ, ಇಲ್ಲ ಎಂಬುದು ಇಲ್ಲ, ಏನೂ ಇಲ್ಲ. ಹಾಗೆ ಈ ಚಿಂತೆ, ಮನಸ್ಸು ಮತ್ತು ಅಹಂಕಾರ ಮತ್ತು ಬುದ್ಧಿ ಇವುಗಳ ಏನು ವಾದ ವಿವಾದ ಆಗ್ತದಲ್ಲ, ಒಳಗಡೆ ಕೋರ್ಟ್ ನಡೀತದೆ, ಬುದ್ಧಿ ವಕೀಲ ಆಗ್ತದೆ. ಅಹಂಕಾರ ಮತ್ತು ಮನಸ್ಸು ಇವೆರಡರ ನಡುವೆ ನ್ಯಾಯ ನಡಿತೈತಿ. ಜೀವಕ್ಕೆ ನ್ಯಾಯ ಕೊಡಿಸ್ಬೇಕಂತೇಳಿ ನಿನ್ನ ಜೊತೆ ಭಾಳ ಇದಾಗಿದೆ, ಕಳಪೆ ಕೊಟ್ಟಿರ್ತಾರೆ. ಬಿಗ್ ಬಾಸ್ ಮನೇಲಿ ಹೆಂಗೆ ಕಳಪೆ ಕೊಟ್ಟಿರ್ತಾರಲ್ಲ ಹಾಗೆ ಜೀವಕ್ಕೆ ಕಳಪೆ ಕೊಟ್ಟು ಜೈಲಲ್ಲಿ ಹಾಕಿರ್ತಾರೆ. ಅದು ಬಿಡಿಸದಂಗೆ ನಾಟಕ ಬುದ್ಧಿ ಮಾಡ್ತೈತಿ. ಅದು ಅಹಂಕಾರ, ನೀನು ಇನ್ನೂ ಪ್ರಯತ್ನ ಮಾಡೋಕ್ಕಾಗಿತ್ತು, ನೀನು ನೋಡಿ ನಿನ್ನಿಂದ ನನಗೂ ಅದು ಅಪಮಾನ ಆಯಿತು ಅಂತೇಳಿ ಅಹಂಕಾರ ದೂರುತ್ತೆ. ಈ ಥರ ಒಳಗೊಳಗೆ ಒಂದು ಮಹಾಭಾರತ, ಒಂದು ನ್ಯಾಯಾಲಯ ಸತತವಾಗಿ ನಡೀತಾ ಇರ್ತದೆ. ಸಣ್ಣ ಸಣ್ಣ ವಿಷಯದಲ್ಲಿ ಅಟ್ಟೆ ಕ್ಷಣಿಕ, ದೊಡ್ಡ ದೊಡ್ಡ ವಿಷಯದಲ್ಲಿ ದೀರ್ಘ ಅವಧಿ ತಗೊಳ್ತದೆ. ಇದರಿಂದಾಗಿ ಮುಕ್ತಿ ಹೊಂದಲು ಇದು ಸರಳ. ಒಬ್ಬ ರಾಜ ಇರ್ತಾನೆ, ಅವನಿಗೆ ಭಾಳ ಚಿಂತೆ ಇರ್ತೈತಿ. ಎಷ್ಟು ಚಿಂತೆ ಇರ್ತೈತೆ, ರಾಜ್ಯ ಯಾವಾಗ ಹೋಗ್ತೈತೋ, ಏನು ಮಾಡ್ತೈತೋ, ಹಂಗೋ ಹಿಂಗೋ 108 ತಲೆಯಲ್ಲಿ ಇರ್ತಾವೆ. ಅವ್ನು ನಿದ್ರೆ ಮಾಡೋದು ಬಿಡ್ತಾನೆ, ಎಲ್ಲ ವೈದ್ಯರೇ ಔಷಧಗಳೆಲ್ಲ ಫೇಲ್ ಆಗಿಬಿಡ್ತಾವೆ ರಾಜ್ಯದಲ್ಲಿ. ಅವನ ಚಿಂತೆ ಬಿಡಿಸ್ಲಿಕ್ಕೆ ಯಾವ ಶಾಸ್ತ್ರಜ್ಞ, ಕವಿ, ಡಾಕ್ಟ್ರುಗಳು, ವೈದ್ಯರು, ಆಯುರ್ವೇದಿಕ್ ಡಾಕ್ಟ್ರು ಯಾರು ಬಂದರೂ ಏನು ಅವ್ನಿಗೆ ವ್ಯತ್ಯಾಸ ಮಾಡೋಕ್ಕಾಗಲ್ಲ. ಹೀಗೆ ಚಿಂತೆಯಲ್ಲಿ ಕೊರಗ್ತಾ ಕೊರಗ್ತಾ ಇರುವಾಗ ಊರಲ್ಲಿ ಒಬ್ಬ ಋಷಿ ಬಂದಿರ್ತಾನೆ. ಅಲ್ಲಿ ಒಂದು ಆಶ್ರಮದಲ್ಲಿ ಆಶ್ರಯ ಪಡೆದಿರ್ತಾನೆ. ಎಲ್ಲ ಊರು ಜನರೆಲ್ಲ ಅವನ ಹತ್ರ ಹೋಗಿ ಹೋಗಿ ಊರು ತುಂಬ ಸುದ್ದಿ ಆಗುತ್ತೆ, ಏ ದೊಡ್ಡ ಋಷಿ ಬಂದಾರ, ದೊಡ್ಡ ಋಷಿ ಬಂದಾರ ಅಂದೆ. ರಾಜನ ಕಿವಿಗೆ ಬೀಳ್ತೈತಿ, ಊರಲ್ಲಿ ದೊಡ್ಡ ಋಷಿ ಬಂದಿದ್ದಾರೆ ರಾಜರೇ, ನಿಮ್ಮ ಚಿಂತೆ ಬಿಡಿಸ್ಬೋದು ಅಂತೇಳಿ ಸೇವಕರು ಹೇಳ್ತಾರೆ. ರಾಜ ಎದ್ದ ತಕ್ಷಣ ಸೀದಾ ಋಷಿ ಬಲ್ಲಿ ಹೋಗಿ ಕೈ ಕಾಲು ಹಿಡಿದು, ನೀವು ಬಂದಿದ್ದೀರಿ, ನನ್ನ ಏನೋ ಪೂರ್ವಜನ್ಮದ ಪುಣ್ಯ, ನಮ್ಮ ರಾಜ್ಯಕ್ಕೆ ಬಂದಿದ್ದೀರಿ, ಹೀಗೆ ನನಗೆ ಒಂಜರ ಸಮಸ್ಯೆ ಆಗಿದೆ, ದಯಪಾಲಿಸ್ರಿ, ಎಲ್ಲ ವೃತ್ತ ಅಂತ ತಿಳಿಸಿ ಆ ಋಷಿಗೆ ಹೇಳ್ತಾರೆ ರಾಜ. ಋಷಿ ಅಂತಾನ, ನಾಳೆ ಬ್ರಹ್ಮ ಮುಹೂರ್ತಕ್ಕೆ ಬಾ, ರಾಜಾಗಿ ಬರಬೇಡ, ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಬಾ, ನಿನ್ನ ಚಿಂತೆ ಎಲ್ಲ ತೆಗೆದು ಹಾಕಿಬಿಡ್ತೀನಿ, ಇನ್ನಮ್ಮ ಜೀವನದಲ್ಲಿ ಹೊಳ್ಳಿ ಚಿಂತೆ ಸುಳಿದಿರಬಾರ್ದು ಅಂತೇಳಿ ಈ ಋಷಿ ಹೇಳೋಣ. ರಾಜನು ಹೋಗಿ ಮನಗಕ್ಕಾಗಲ್ಲ, ಏನು ಮಾಡ್ತಿರ್ಬೋದು ಏನು ಇಲ್ಲ ಅಂತೇಳಿ ಅವನಿಗೆ ತಲೆಯಲ್ಲಿ ಓಡ್ತಾ ಇರ್ತದೆ. ಚಿಂತೆಗಳು ಹ್ಯಾಂಗೆ ಬಿಡ್ತಾವ, ಇಟ್ಟು ನನ್ನನ್ನು ಪೂರ್ತಿ ಮೈಯಲ್ಲಿ ರಕ್ತ ಪ್ರತಿಯೊಂದು ಹನಿ ಸುದ ಕುಡಿಯಾಕತ್ತಾವ, ಈ ಚಿಂತೆ ಹ್ಯಾಂಗೆ ಬಿಡಬೇಕು ಹ್ಯಾಂಗೆ ಬಿಡಬೇಕು ಅಂತೇಳಿ ರಾತ್ರಿ ಪೂರ್ತಿ ನಿದ್ದೆ ಮಾಡಲ್ಲ. ಬೆಳಗ್ಗೆ ಬ್ರಹ್ಮಮುಹೂರ್ತದಲ್ಲಿ ಸ್ನಾನ ಮಾಡಿ ಸಾಮಾನ್ಯ ಬಟ್ಟೆಗಳು ಉಟ್ಕೊಂಡು ಮಹರ್ಷಿಯ ಆಶ್ರಮಕ್ಕೆ ಹೋಗ್ತಾನೆ. ಹೋಗೋದ್ರಾಗ ಆ ಋಷಿ ಒಂದು ಗಿಡದ ತಳ ಕೂತು ಧ್ಯಾನ ಮಾಡಕತ್ತಿರ್ತಾರೆ. ರಾಜ ಬಂದದ್ದು ಕೇಳಿ ನೋಡ್ತಾನ, ಆ ಬಾ ರಾಜ ಇಲ್ಲಿ ಮುಂದೆ ಕೂತ್ಕೋ. ಸೇವಕರಿಗೆ ಹೇಳ್ತಾನ ಋಷಿ, ಅಲ್ಲಿರೋ ಬಡಗಿ ಒಂದು ತೊಗೊಂಬರ್ರಿ, ಒಂದು ಬೆತ್ತ ತೊಗೊಂಬರ್ರಿ ನಂದು ಅಂತೇಳಿ ಬೆತ್ತ ತೊಗೊಂಡು ಕೂಡ್ತಾನೆ. ರಾಜ ಕಣ್ಣು ಮುಚ್ಚು ಅಂದ ರಾಜ ಕಣ್ಣು ಮುಚ್ತಾನೆ. ನೋಡು ಒಳಗಡೆ ಚಿಂತೆ ಸಿಕ್ಕರೆ ಹೇಳು, ನಾನು ಅದನ್ನು ತೆಗೆದು ಹಾಕಿಬಿಡ್ತೀನಿ, ಅದ್ರ ತಲೆ ಕೈ ಕಾಲೆಲ್ಲ ಮುರಿದು ಹಾಕ್ತೀನಿ. ಚಿಂತೆ ಇಲ್ಲಿ ಆದ ಅಂತೇಳಿ ಸಾಕು, ನೀ ಮನಸ್ಸಿನ ಕೋಣೆ ಕೋಣೆಯಲ್ಲಿ ಹುಡುಕತ್ತೆ ಅದನ್ನು. ಅವ ರಾಜ ಕಣ್ಣು ಮುಚ್ಚಿ 5 ನಿಮಿಷ 10 ನಿಮಿಷ ಹುಡುಕ್ತಾನ ಹುಡುಕ್ತಾನ ಹುಡುಕ್ತಾನ, ಒಳಗಡೆ ಮನಸ್ಸೊಳಗೆ ಮನಸ್ಸು ಪೂರ್ತಿ ಖಾಲಿ ಖಾಲಿ ಖಾಲಿ. ಎಲ್ಲ ಹುಡುಕಿ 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 ಅರ್ಧ ಗಂಟೆ ಆದಾಗ ಕಣ್ಣು ಬಿಡ್ತಾನ. ಋಷಿಗೆ ಕಾಲು ಬೀಳ್ತಾನೆ, ಉದ್ದ ಕೈ ಸಾಷ್ಟಾಂಗ ನಮಸ್ಕಾರ ಹಾಕಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಎದ್ದು, ಋಷಿ ಮುನಿವರ್ಯೇ ಎಂಥ ಆಶೀರ್ವಾದ ಮಾಡಿದ್ರೆ ನನಗೆ, ಚಿಂತೆಗಳೆಲ್ಲ ಬಿಟ್ಟು ಹೋದವು, ನೀವು ಬರೇ ನಿಮ್ಮ ದರ್ಶನದಿಂದ ಇದೆಲ್ಲ ಸಾಧ್ಯ ಇತ್ತು, ಏನು ಚಮತ್ಕಾರ ಆಯ್ತು ನನ್ನ ಜೀವನದಲ್ಲಿ, ಒಂದು ಸ್ವಲ್ಪನೂ ಚಿಂತೆ ಇಲ್ಲ, ಹಾಗೆ ಹೀಗೆ ಎಲ್ಲ ಹೇಳ್ತದ್ದ. ಋಷಿ ಹೇಳ್ತಾನ, ಹುಚ್ಚ, ನಾ ಏನು ಮಾಡಿಲ್ಲ, ಎಲ್ಲ ನೀನೇ ಮಾಡಿ, ಚಿಂತೆನೂ ತಯಾರು ನೀನೇ ಮಾಡಿದಿ, ಚಿಂತೆನೂ ನೀನೇ ಬಿಟ್ಟಿದಿ ಅಂದಾಗ ರಾಜಾಗ ಅರ್ಥ ಆಗಲ್ಲ. ಚಿಂತೆ ಮೊದಲೇ ಇದ್ದಿತ್ಲ, ನೀ ಭ್ರಮೆ ಮಾಡ್ಕೊಂಡಿದ್ದಿ ಅಂತೇಳಿ ಋಷಿ ಹೇಳಿದಾಗ ಅವಾಗ ರಾಜಗೆ ಎಚ್ಚರ ಆಗ್ತೈತಿ. ಹೌದಾ, ಇವು ನನ್ನೆಲ್ಲ ಕಾಲ್ಪನಿಕವ, ಇದೆಲ್ಲ ನನ್ನ ಭ್ರಮೆನಾ, ಇದೆಲ್ಲ ನನ್ನ ಭ್ರಾಂತಿನಾ ಅಂತೇಳಿ ಅವನವನೇ ತಲೆ ತಲೆಯೊಳಗೆ ವಿಚಾರ ಮಾಡೋದಿಲ್ಲ. ಹೌದು ರಾಜ, ನೀ ಏನು ಮನಸ್ಸಲ್ಲಿ ಮನಸ್ಸು ಕೊರ್ಕೊಂತ ಕೊರ್ಕೊಂತ ನೀನೇ ನೀನು ಉತ್ಪನ್ನ ಮಾಡಿ, ವಿಚಾರಗಳಲ್ಲಿ ಎಲ್ಲಿ ಚಿಂತೆಗಳು ಹೊರಗಿಂದ ಬಂದಿಲ್ಲ, ನಿನ್ನೊಳಗೆ ಉತ್ಪನ್ನ ಆಗ್ತಾವೆ. ಇಡೀ ಜಗತ್ತೊಳಗೆ ಯಾವ ಸಮಾಜ ಹೊರಗಿಂದ ಬರಲ್ಲ, ಒಳಗಿಂದೇ ಬರ್ತತಿ. ಸಾವು ಕೂಡ ಒಳಗಿಂದೇ ಬರ್ತತಿ, ಹೊರಗಿಂದ ಕಾರಣ ಅಷ್ಟೇ ಬರ್ತತಿ. ಯಾರಿಗೂ ಬಸ್ ಆಯಿತು, ಯಾರಿಗೂ ಹಾವು ಕಡಿತು, ಯಾರೋ ಕಾಲು ಜಾರಿ ಬಿದ್ದರು, ನಿಮಿತ್ತ ಮಾತ್ರಗಳು ಹೊರಗಡೆ, ಸಾವು ಒಳಗಡೆನೇ ಆಗ್ತದೆ ಅಂತ ಹೇಳ್ತಾರೆ ಋಷಿ. ಹಾಗೆ ಚಿಂತೆಗಳೆಲ್ಲ ಒಳಗಡೆ ಉತ್ಪನ್ನ ಆಗ್ತಾವೆ, ಘಟನೆಗಳು ಹೊರಗಡೆ ಇರ್ತಾವೆ. ಇವುಗಳನ್ನ ನಾವು ಮಿಕ್ಸ್ ಮಾಡ್ತೀವಿ ಬುದ್ಧಿ ಮುಖಾಂತರ, ಅಹಂಕಾರ ಮುಖಾಂತರ. ಇವು ಮಿಕ್ಸ್ ಮಾಡ್ದಕರ, ಇವೇನು ಒಂದಕ್ಕೊಂದು ಜಾಯಿಂಟ್ ಮಾಡ್ದಕರ, ಒಂದಕ್ಕೊಂದು ಬಂದ ಗಂಟು ಹಾಕದಕರ ಬಂದ್ ಮಾಡಕರ, ಬಂಧನದಲ್ಲಿ ಇಟ್ಟುಕೊಂಡಕರ ಇವು ನಮ್ಮ ಕಾಡಕ್ಕೆ ಚಾಲು ಆಗ್ತವೆ. ಹೀಗಾಗಿ ಕಾಡೋದಕ್ಕೆ ಚಿಂತಿತೀವಿ ನಾವು. ಅದಕ್ಕೆ ರಾಜ, ಚಿಂತೆಗಳು ಎಲ್ಲಿ ಇಲ್ಲ, ಇರುವ ಘಟನೆ ನೀನು ಸ್ವೀಕಾರ ಮಾಡು, ಜೀವನ ನಡೆಸು, ರಾಜ್ಯದ ಪರಿಸ್ಥಿತಿ, ರಾಜರಿಗೆ, ರಾಜ್ಯದಲ್ಲಿರುವವರಿಗೆಲ್ಲರಿಗೆ ನ್ಯಾಯ ಒದಗಿಸು, ಎಲ್ಲರಿಗೆ ಅನ್ನ ಕೊಡು, ಬಟ್ಟೆ ಕೊಡು, ಎಲ್ಲರೂ ಶಾಂತಿ ಧರ್ಮದ ಪಾಲನೆಯಲ್ಲಿ ಸಹಭಾಗಿಯಾಗ್ರಿ ಅಂತೇಳಿ ಪ್ರತಿಯೊಬ್ಬರನ್ನು ಕರೆದು ಸಮ್ಮಾನ ಕೊಡು, ಮರ್ಯಾದೆ ಕೊಡು, ಎಲ್ಲ ರಾಜ್ಯ ಸುಲಲಿತವಾಗಿ ನಡೀತದೆ ಅಂತ ಹೇಳಿ ಆಶೀರ್ವಾದ ಮಾಡಿ ಋಷಿ ತನ್ನ ತಪಸ್ಸಿಗೆ ಮತ್ತೆ ಹಿಮಾಲಯ ಕಡೆ ಹೋಗ್ತಾನೆ. ಇಲ್ಲಿವರೆಗೆ ನೀವೇನು ಕೇಳಿದಿರಲ್ಲ ಚಿಂತೆ, ಚಿಂತೆ ಅನ್ನೋದು ಭ್ರಾಂತಿ, ಚಿಂತೆ ಅನ್ನೋದು ಒಂದು ಭ್ರಮೆ. ಚಿಂತೆಯಿಂದ ಚಿಂತನೆ ಕಡೆ ಹೋಗೋಣ. ಹೊಸ ವರ್ಷ ಬರ್ತಾಯಿದೆ, ಹೊಸ ಜೀವನ ಪ್ರಾರಂಭಿಸೋಣ. ನಮ್ಮ ಜೀವನದಲ್ಲಿರುವಂಥ ಎಲ್ಲ ಗುರಿಗಳನ್ನು ಒಂದು ಲಿಸ್ಟ್ ಮಾಡಿ ಬರೆದು ಅದಕ್ಕೆ ಹೋಗುವ ಮಾರ್ಗಗಳು ಯಾವ್ಯಾವು, ಅವಕ್ಕೆ ಒಂದು ಊರಿಗೆ ಹೋಗಲು 10 ದಾರಿಗಳು ಇದ್ದಂಗೆ ಒಂದು ಸಾಧನೆ ಮಾಡೋಕೆ, ಒಂದು ಗುರಿ ಮುಟ್ಲಿಕ್ಕೆ 10 ಥರದ ಅಭ್ಯಾಸಗಳು ಇರ್ತಾವೆ. ಹಂಗೆ ಯಾವ್ಯಾವ ನಿಮ್ಗೆ ಸರಳ ಅನಿಸ್ತಾವೆ, ನಿಮಗೆ ನಿಮ್ಮ ಜೀವನದ ಸ್ಟೈಲ್, ಲೈಫ್ ಸ್ಟೈಲ್ ಮುಖಾಂತರ ಅವಕ್ಕೆ ಹೊಂದ್ಕೊಳ್ಳೋಂಥವು ಇದ್ದು ಅಂದ್ರೆ ಹಾಗೆ ಆ ಗುರಿಗಳನ್ನು ನೀವು ಮಾಡ್ಕೋತ, ಗುರಿಗಳನ್ನು ಸಾಧಿಸುತ್ತಾ ಸಕ್ಸಸ್ ಪಡೀರಿ, ಶಾಂತಿ ಪಡೀರಿ, ಜ್ಞಾನ ಪಡೀರಿ, ಚಿಂತೆಯಿಂದ ಮುಕ್ತರಾಗಿರಿ. ಯಾಕಂದ್ರೆ ಒಂದು ಊರಿಗೆ ಹೋಗ್ಬೇಕಾದ್ರೆ ರಸ್ತೆ ಗೊತ್ತಿದ್ದರೆ ನಾವು ಹೋಗಿ ಮುಟ್ತೀವಿ. ಹೋಗು ಒಂದು ಊರ ನಾವು ಕೂಡು ಒಂದು ಬಸ್ ಬೇರೆ ಊರಿಗೆ ಹೋಗೋದಿತ್ತಂದ್ರೆ ಆ ಊರಿಗೆ ಹೆಂಗೆ ಹೋಗ್ತೀವಿ ನಾವು? ನಾನೀಗ ಬೆಂಗ್ಳೂರಿಗೆ ಹೋಗ್ಬೇಕು, ನಾ ಬಾಂಬೆ ಬಸ್ ಕೂತ್ಕೊಂಡು ಬಾಂಬೆಗೆ ಹೋಗ್ಬಿಟ್ರೆ ಬೆಂಗ್ಳೂರು ಹೈವೇದಿಂದೇ ಹೋಗ್ತೈತಿ, ಆದ್ರೆ ಬೆಂಗ್ಳೂರು ಕಡೆ ಇಲ್ಲ, ಬೆಂಗಳೂರಿಂದ ಪ್ರತಿ ಕ್ಷಣ ದೂರ ಹೋಗ್ತಿರ್ತದೆ. ಹೆಂಗೆ ಅದೇ ಬಾಂಬೆಯಿಂದ ಬರೋ ಬಸ್ ಬೆಂಗ್ಳೂರಿಗೆ ಹೋಗ್ತಿತ್ತಂದ್ರೆ ಹೋಗೋ ಬಸ್ ಬೆಂಗ್ಳೂರಿಗೆ ಹೋಗೋ ಬಸ್ಸಿಗೆ ಕುಂದಿರ್ಬೇಕು. ಬೆಂಗಳೂರಿಂದ ಬರೋ ಬಸ್ಸಿಗೆ ಕೂತ್ರೆ ನಾವು ಉಲ್ಟಾ ದೂರ ಹೋಗ್ತೀವಿ, ಬೆಂಗ್ಳೂರು ಕಡೆ ಹೋಗಲ್ಲ. ಹಾಗೆಯೇ ನಾವು ಹಿಡಿಯುವ, ನಾವು ನಿರ್ಣಯ ತಗೊಳ್ಳುವ ವಿಚಾರಗಳು, ನಾವು ಮಾಡುವ ಅಭ್ಯಾಸಗಳು ನಮ್ಮ ಗುರಿ ಕಡೆಯೇ ಹೋಗೋಕೆ ಪ್ರತಿ ಕ್ಷಣ ನಾನು ಗುರಿಯಿಂದ ದೂರ ಹೋಗಬಾರ್ದು ಅನ್ನುತ್ತಾ ಇಲ್ಲಿಗೆ ಈ ಚಿಂತೆ ಎಂಬುದು ವಿಷಯವನ್ನು ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.